ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಏಳನೇ ತರಗತಿಯ ಗಣಿತ ಅಧ್ಯಾಯ ಎರಡು ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಪಾಠದ ಸಂಪೂರ್ಣ ಪರಿಹಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅಭ್ಯಾಸ ಎರಡು ಪಾಯಿಂಟ್ ಎರಡರ ಸಂಪೂರ್ಣ ಪರಿಹಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ಅದೇ ರೀತಿ ನನ್ನ Instagram Aradhya tutorial, Facebook havgiraodnelage ಹಾಗೂ YouTube channel Aradhya tutorial digital classes YouTube follow ಮಾಡುವ ಮುಖಾಂತರ ನನ್ನ ಎಲ್ಲ ನೋಟಿಫಿಕೇಶನ್ ತಾವು ಪಡೆದುಕೊಳ್ಬಹುದು. ಅಭ್ಯಾಸ ಎರಡು ಪಾಯಿಂಟ್ ಎರಡರ ಮೊದಲನೇ ಪ್ರಶ್ನೆ ಉತ್ತರ ನೋಡೋಣ. ಎ ಇಂದ ಡಿ ಯವರೆಗಿನ ನೀಡಿರುವ ಚಿತ್ರಗಳಲ್ಲಿ ಯಾವ ಮುಂದಿನವುಗಳನ್ನು ಸೂಚಿಸುತ್ತವೆ ಅಂತೇಳಿ ಇಲ್ಲೊಂದು ಹೊಂದಿಸಿ ಬರೆಯಲು ಇಲ್ಲಿ ಹೊಂದಿಸಿ ಬರೆಯುವ ರೀತಿಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದರ ಉತ್ತರವನ್ನ ಈ ನೋಡೋಣ. ಉತ್ತರವನ್ನು ನೋಡೋಣ. ಎರಡು ಗುಣಿಲೆ ಒಂದು ಭಾಗಿಲೆ ಐದು ಅಂತ ಹೇಳಿದೆ. ಈ ಚಿತ್ರದಲ್ಲಿ ಅಂತ ಚಿತ್ರಗಳು ಯಾವಿವೆ ಅಂತ ಚೆಕ್ ಮಾಡಬೇಕು. ಮೊದಲನೇ ಬೀಟ್ ಇಲ್ಲಿ ಎರಡು ಗುಣಿಲೆ ಒಂದು ಭಾಗಿಲೆ ಐದು, ಇದನ್ನ ಯಾವ ರೀತಿ ಬರ್ಕೊಳ್ಬಹುದು ನಾವು? ಒಂದು ಭಾಗಿಲೆ ಐದು ಪ್ಲಸ್ ಒಂದು ಭಾಗಿಲೆ ಐದು ಅಂತ ಹೇಳಿ ಬರ್ಕೊಳ್ಬಹುದು. ಅಂದ್ರ ಐದು ಭಾಗದಲ್ಲಿ ಒಂದು ಭಾಗಕ್ಕ ಬಣ್ಣವನ್ನು ಹಚ್ಚಿ ಚಿತ್ರವನ್ನು ಯಾವ್ದದ ಅಂತಂದ್ರೆ ಇಲ್ಲಿ ಡಿ ಇದೆ. ಹಾಗಾಗಿ ಸರಿಯಾದ ಉತ್ತರ ಒಂದನೇದಕ್ಕ ಉತ್ತರ ಯಾವ್ದಾಗ್ತದ? ಡಿ ಅನ್ನೋದು ಉತ್ತರ ಆಗ್ತದ. ಎರಡನೇ ಬೀಟು ಎರಡನೇ ಬೀಟು ಎರಡು ಗುಣಿಲೆ ಎರಡು ಗುಣಿಲೆ ಒಂದು ಭಾಗಿಲೆ ಎರಡು, ಇದನ್ನ ಒಂದು ಭಾಗಿಲೆ ಎರಡು ಪ್ಲಸ್ ಒಂದು ಭಾಗಿಲೆ ಎರಡು ಅಂತ ಹೇಳಿ ಬರ್ಕೋತೀವಿ. ಅಂದ್ರೆ ಎರಡು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನು ಹಚ್ಚಿದ್ದು ಚಿತ್ರ ಯಾವ್ದು ಅಂತೇಳಿ ನಾವು ಚೆಕ್ ಮಾಡ್ಬೇಕು.
ಈ ಎರಡನೇ ಪ್ರಶ್ನೆಗೆ ಹೋಲಿಕೆಯಾಗುವಂಥ ಚಿತ್ರ ಬಿ ಚಿತ್ರವಾಗಿದೆ. ಹಾಗಾಗಿ ಸರಿಯಾದ ಉತ್ತರ ಬಿ ಆಪ್ಷನ್ಸ್.
ಇನ್ನೊಂದು ಪ್ರಶ್ನೆ ಉತ್ತರವನ್ನು ನೋಡೋಣ. ಮೂರನೇ ಬೀಟು ಮೂರು ಗುಣಿಲೆ ಎರಡು ಭಾಗಿಲೆ ಮೂರು ಅಂತ ಹೇಳಿ ಕೊಟ್ಟಿದ್ದಾರೆ. ಇದನ್ನ ನಾವು ಈ ರೀತಿ ಬರ್ಕೊಳ್ಬಹುದು, ಎರಡು ಭಾಗಿಲೆ ಮೂರು ಪ್ಲಸ್ ಎರಡು ಭಾಗಿಲೆ ಮೂರು ಪ್ಲಸ್ ಪ್ಲಸ್ ಎರಡು ಭಾಗಿಲೆ ಮೂರು. ಅಂದ್ರ ಮೂರ್ ಮೂರನೇ ಎರಡು ಅಂಶಕ್ಕ ಯಾವ್ದಕ್ ಬಣ್ಣ ಹಚ್ಚಿದ್ದದ ಅಂತೇಳಿ ಇಲ್ಲಿ ಎ ಚಿತ್ರಕ್ಕೆ ಮೂರರಲ್ಲಿ ಎರಡಕ್ಕೆ ಬಣ್ಣವನ್ನು ಹಚ್ಚಿದ್ದದ. ಹಾಗಾಗಿ ಇದ್ರ ಉತ್ತರ ಏನಾಗ್ತದ? ಮೂರನೇದ್ರ ಉತ್ತರವನ್ನ ಎ ಚಿತ್ರವನ್ನ ಆಗ್ತದ. ನಾಲ್ಕನೇದು ನಾಲ್ಕನೇ ಪ್ರಶ್ನೆ ಮೂರು ಗುಣಿಲೆ ಒಂದು ಭಾಗಿಲೆ ನಾಲ್ಕು ಅಂತ ಹೇಳಿದೆ. ಇದನ್ನ ಒಂದು ಭಾಗಿಲೆ ನಾಲ್ಕು ಪ್ಲಸ್ ಒಂದು ಭಾಗಿಲೆ ನಾಲ್ಕು ಪ್ಲಸ್ ಒಂದು ಭಾಗಿಲೆ ನಾಲ್ಕು ಅನ್ನೋದು ಮೂರು ಸರಿ ಬರ್ಕೊಳ್ತೇವೆ. ಇಂಥ ಚಿತ್ರವನ್ನು ಯಾವ್ದಿದೆ? ನಾಲ್ಕನೇ ಒಂದು ಅಂಶ ಅಂತ ಮೂರು ಚಿತ್ರಗಳನ್ನು ಇರಬೇಕು. ಇಲ್ಲಿದೆ ನಾಲ್ಕನೇ ಒಂದರಲ್ಲಿ ಬಣ್ಣವನ್ನು ಹಚ್ಚಿದ್ದು ಮೂರು ಚಿತ್ರಗಳಿವೆ, ಒಂದೊಂದಕ್ಕೂ ಬಣ್ಣವನ್ನು ಹಚ್ಚಿದ್ದದ, ಅದಕ್ಕೆ ಸಿ ಅನ್ನ ಹೋಲಿಕೆ ಆಗ್ತದ. ಈ ನಾಲ್ಕನೇ ಪ್ರಶ್ನೆ ಉಕ್ಕ ಸಿ ಅನ್ನೋದು ಹೋಲಿಕೆ ಆಗ್ತದ, ಸಿ ಅಂತೇಳಿ ಉತ್ತರವನ್ನು ಬರಿತೇವೆ. ಎರಡನೇ ಪ್ರಶ್ನೆ ಎ ಇಂದ ಸಿ ವರೆಗೆ ಕೆಲವು ಚಿತ್ರಗಳನ್ನ ಮುಂದೆ ನೀಡಲಾಗಿದೆ, ಅವುಗಳಲ್ಲಿ ಯಾವುದು ಇವುಗಳನ್ನ ಸೂಚಿಸುತ್ತವೆ ಅಂತ ಹೇಳಿ ಕೊಟ್ಟಿದ್ದಾರೆ. ಹಿಂದಿನ ಪ್ರಶ್ನೆಯಲ್ಲಿ ಇದ್ದಂತ ಪ್ರಶ್ನೆನೇ ಸೇಮ್ ಇದೆ ಇಲ್ಲಿ. ಅದ್ರ ಮೊದಲು ಏನೇನ್ ಮಾಡಬೇಕು? ಗುಣಾಕಾರ ಮಾಡ್ಬೇಕು. ಅದ್ರಲ್ಲಿ ಎ ಬಿ ಟು ಮೂರು ಗುಣಿಲೆ ಒಂದು ಭಾಗಿಲೆ ಐದು ಈಕ್ವಲ್ಸ್ ಟು ಇದು ಮೂರು ಭಾಗಿಲೆ ಐದು ಅಂತ ಹೇಳಾಗ್ತದ. ಐದನೆಯ ಮೂರು ಭಾಗಕ್ಕ ಬಣ್ಣವನ್ನು ಹಚ್ಚಿದ್ದು ಯಾವ ಚಿತ್ರದ ಅಂತೇಳಿ ಇಲ್ಲಿ ನಾವು ಚೆಕ್ ಮಾಡ್ಬೇಕು. ಐದನೆಯ ಮೂರು ಬಣ್ಣಕ್ಕ ಇಲ್ಲಿ ಇಲ್ಲಿ ಒಂದು ಭಾಗಿಲೆ ಮೂರು ಅನ್ನೋದು ಇಲ್ಲಿ ಪ್ಲಸ್ ಮಾಡ್ಯಾರ ಎರಡನ್ನ. ಆಗ ಉತ್ತರ ಏನ್ ಬಂತು ನಮ್ಗ? ಐದನೆಯ ಮೂರು ಅಂತ ಹೇಳಿ ಬಂದದ. ಇಲ್ಲಿ ಐದನೆಯ ಮೂರು ಅನ್ನೋದು ಇಲ್ಲಿ ಉತ್ತರ ಇದೆ. ಹಾಗಾಗಿ ಸಿ ಚಿತ್ರಕ್ಕೆ ಇದು ಉತ್ತರ ಯಾವ್ದಾಗ್ತದ? ಸಿ ಚಿತ್ರವನ್ನ ಆಗ್ತದ. ಎರಡನೇ ಬೀಟು ಎರಡು ಗುಣಿಲೆ ಒಂದು ಭಾಗಿಲೆ ಮೂರು, ಇದನ್ನ ಎರಡು ಭಾಗಿಲೆ ಮೂರು ಅಂತೇಳಿ ಉತ್ತರವಾಗ್ತದ. ಈ ರೀತಿ ಚಿತ್ರವನ್ನು ನೋಡೋಣ. ಮೂರರಲ್ಲಿ ಒಂದಕ್ಕೆ ಬಣ್ಣ ಹಚ್ಚಿದ್ದು ಇಲ್ಲಿ ಎ ಚಿತ್ರವಿದೆ, ಅದನ್ನ ಗುಣಿಸಿದಾಗ ಎರಡು ಭಾಗಿಲೆ ಮೂರು ಅನ್ನೋದು ಉತ್ತರ ಸಿಗ್ತದ. ಅದು ಎ ಚಿತ್ರ ಆಗಿದೆ. ಇದಕ್ಕೆ ಹೋಲಿಕೆ ಎ ಆಗ್ತದ. ಮೂರನೇ ಬೀಟು ಮೂರು ಗುಣಿಲೆ ಮೂರು ಭಾಗಿಲೆ ನಾಲ್ಕು ಅಂತ ಹೇಳಿದೆ. ಇದನ್ನು ಗುಣಿಸಿದಾಗ ಒಂಬತ್ತು ಭಾಗಿಲೆ ನಾಲ್ಕು ಅಂತೇಳಿ ಬರ್ತದ. ಇದನ್ನು ಯಾವ ಚಿತ್ರದಲ್ಲಿದೆ ಅನ್ನೋದನ್ನ ಚೆಕ್ ಮಾಡ್ಬೇಕು. ಇದು ಬಿ ಚಿತ್ರದಲ್ಲಿದೆ. ಇಲ್ಲಿ ಮೂರಕ್ಕ ಬಣ್ಣವನ್ನು ಹಚ್ಚಿದ, ನಾಲ್ಕರಲ್ಲಿ ಮೂರಕ್ಕೆ ಬಣ್ಣ ಹಚ್ಚಿದ್ದು, ನಾಲ್ಕರಲ್ಲಿ ಮೂರಕ್ಕೆ ಬಣ್ಣ ಹಚ್ಚಿದ ಅಂತ ಮೂರು ಇದುವೆ. ಹಾಗಾಗಿ ಇವೆಲ್ಲವನ್ನ ಕೂಡಿಸಿದಾಗ ಒಂಬತ್ತಕ್ಕೆ ಬಣ್ಣ ಹಚ್ಚಿದಾಗ್ತದ. ಇಲ್ಲಿ ನಾಲ್ಕು ನಾಲ್ಕು ಎಂಟಾಯ್ತು, ಎಂಟು ಒಂದು ಒಂಬತ್ತು, ಒಂಬತ್ತು ಭಾಗಿಲೆ ನಾಲ್ಕು ಅನ್ನೋದು ಉತ್ತರ ಆಗ್ತದ. ಮೂರನೇ ಬೀಟಿಗೆ ಉತ್ತರವನ್ನ ಯಾವ್ದಾಗ್ತದ ಅಂತಂದ್ರೆ ಬಿ ಬೀಟ್ ಆಗ್ತದ, ಬಿ ಬೀಟು. ಮೂರನೇ ಪ್ರಶ್ನೆ, ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಹಾಗೂ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇ ಬೀಟು ಏಳು ಮೂರಲೆ ಇಪ್ಪತ್ತೊಂದು ಭಾಗಿಲೆ ಐದು. ಈ ಇಪ್ಪತ್ತೊಂದು ಭಾಗಿಲೆ ಐದು ಅನ್ನೋದು ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಮಾಡಬೇಕು. ಇಪ್ಪತ್ತೊಂದು ಭಾಗಿಲೆ ಐದು ಅನ್ನೋದು ಐದರಿಂದ ಭಾಗಿಸಿದಾಗ ಐದು ನಾಲ್ಕಲೆ ಇಪ್ಪತ್ತಂತೇಳಾಯ್ತು, ಶೇಷ ಒಂದು ಉಳಿತು. ಈ ಒಂದನ್ನು ಮೇಲ್ಗಡೆ ಬರ್ಕೋಬೇಕು, ಇದು ಐದನ್ನು ಕೆಳಗಡೆ ಬರ್ಕೋಬೇಕು. ನಾಲ್ಕು ಪೂರ್ಣಾಂಕ ಐದು ಒಂದು ಅಂಶ ಅಂತೇಳಿ ಇದ್ರದ್ದು ಉತ್ತರವನ್ನ ಆಗ್ತದ. ಇಲ್ಲಿ ನಾಲ್ಕು ಒಂದಲೆ ನಾಲ್ಕು ಗುಣಿಲೆ ಒಂದು ಭಾಗಿಲೆ ಮೂರು ಅಂತ ಹೇಳಿದೆ. ಇದನ್ನು ಗುಣಿಸಿದಾಗ ನಾಲ್ಕು ಒಂದಲೆ ನಾಲ್ಕು ಭಾಗಿಲೆ ಮೂರು ಅಂತೇಳಿ ಬಂತು. ಇದು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಒಂದು ಪೂರ್ಣಾಂಕ ಒಂದು ಭಾಗಿಲೆ ಮೂರು ಅಂತೇಳಿ ಬರ್ತದ. ಮೂರನೇ ಬೀಟ್ನ ಉತ್ತರ ನೋಡೋಣ. ಎರಡು ಗುಣಿಲೆ ಆರು ಭಾಗಿಲೆ ಏಳು ಅಂತ ಹೇಳಿದೆ. ಆರೆರಡ್ಲೆ ಹನ್ನೆರಡು ಭಾಗಿಲೆ ಏಳು ಅಂತೇಳಿ ಮಾಡಿದಾಗ ಇಲ್ಲಿ ಒಂದು ಪೂರ್ಣಾಂಕ್, ಇದು ಮಿಶ್ರ ಭಿನ್ನರಾಶಿಯಲ್ಲಿ ಬರೆದಾಗ ಒಂದು ಪೂರ್ಣಾಂಕ್ ಐದು ಭಾಗಿಲೆ ಏಳು ಅಂತೇಳಿ ಉತ್ತರವನ್ನ ಸಿಗ್ತಿದ್ದು. ನಾಲ್ಕನೇ ಬೀಟು ಐದು ಗುಣಿಲೆ ಎರಡು ಭಾಗಿಲೆ ಒಂಬತ್ತು ಅಂತ ಹೇಳಿದೆ. ಐದೆರಡ್ಲೆ ಹತ್ತು ಭಾಗಿಲೆ ಒಂಬತ್ತು ಅಂತೇಳಿ ಬಂತು. ಒಂಬತ್ತು ಒಂದ್ಲೆ ಒಂಬತ್ತು ಅಂತೇಳಿ ಆಗ್ತದೆ. ಒಂದನ್ನು ಭಾಗಾಕಾರ ಮಾಡಿದ್ರೆ ಒಂದು ಪೂರ್ಣಾಂಕ ಒಂದು ಭಾಗಿಲೆ ಒಂಬತ್ತು ಅನ್ನೋದು ಉತ್ತರವನ್ನ ಸಿಗ್ತದೆ. ಐದನೇ ಬೀಟ್ನ ಉತ್ತರ ನೋಡೋಣ. ಎರಡು ಭಾಗಿಲೆ ಮೂರು ಗುಣಿಲೆ ನಾಲ್ಕು ಅಂತ ಹೇಳಿದೆ. ನಾಲ್ಕೆರಡ್ಲೆ ಎಂಟು ಭಾಗಿಲೆ ಮೂರು. ಇದು ಮಿಶ್ರ ಭಿನ್ನರಾಶಿಯಲ್ಲಿ ಬರೆದಾಗ ಎರಡು ಪೂರ್ಣಾಂಕ ಎರಡು ಭಾಗಿಲೆ ಮೂರು ಅಥವಾ ಮೂರೆರಡು ಅಂಶ ಅನ್ನೋದು ಉತ್ತರವನ್ನ ಸಿಗ್ತದೆ. ಆರನೇ ಪ್ರಶ್ನೆ, ಐದು ಭಾಗಿಲೆ ಎರಡು ಗುಣಿಲೆ ಆರು, ಆರೈದಲೆ ಮೂವತ್ತು ಭಾಗಿಲೆ ಎರಡು, ಇದು ಹದಿನೈದು ಅನ್ನೋದು ಪೂರ್ಣಾಂಕದಲ್ಲಿ ಸಿಗ್ತದೆ, ಹದಿನೈದು ಅನ್ನೋದು ಸಿಗ್ತದೆ ಉತ್ತರ. ಏಳನೇ ಬೀಟು ಹನ್ನೊಂದು ಗುಣಿಲೆ ನಾಲ್ಕು ಭಾಗಿಲೆ ಏಳು, ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು ಭಾಗಿಲೆ ಏಳು, ಏಳು ಆರ್ಲೆ ನಲ್ವತ್ತೆರಡು ಅಂತ ಹೇಳಾಗ್ತದ. ಆರು ಇಲ್ಲಿ ಎರಡು ಭಾಗಿಲೆ ಏಳು, ಆರು ಪೂರ್ಣಾಂಕ ಎರಡು ಭಾಗಿಲೆ ಏಳು ಅಥವಾ ಆರು ಪೂರ್ಣಾಂಕ ಏಳು ಎರಡು ಅಂಶ ಅಂತೇಳಿ ಉತ್ತರ ಆಗ್ತದ. ಎಂಟನೇ ಬೀಟು ಇಪ್ಪತ್ತು ಗುಣಿಲೆ ನಾಲ್ಕು ಭಾಗಿಲೆ ಐದು, ಇಪ್ಪತ್ನಾಲ್ಕಲೆ ಎಂಬತ್ತು, ಅಥವಾ ಇಲ್ಲಿ ಕಟ್ ಮಾಡ್ಬೋದು, ಐದೊಂದ್ಲೆ ಐದು ನಾಲ್ಕಲೆ ಅಂತ ಕಟ್ ಮಾಡಿ ನಾಲ್ಕು ನಾಲ್ಕಲೆ ಹದಿನಾರು ಅನ್ನೋದು ಉತ್ತರವನ್ನು ಸಿಗ್ತದೆ. ಒಂಬತ್ತನೇ ಬೀಟು ಹದಿಮೂರು ಗುಣಿಲೆ ಒಂದು ಭಾಗಿಲೆ ಮೂರು, ಹದಿಮೂರು ಭಾಗಿಲೆ ಮೂರು ಅಂತೇಳಿ ಬರ್ತದೆ. ಮೂರು ನಾಲ್ಕಲೆ ಹನ್ನೆರಡು ಅಂದ್ರೆ ನಾಲ್ಕು ಪೂರ್ಣಾಂಕ ಒಂದು ಭಾಗಿಲೆ ಮೂರು ಅನ್ನೋದು ಉತ್ತರ ಸಿಗ್ತದೆ. ಹತ್ತನೇ ಪ್ರಶ್ನೆ, ಹತ್ತನೇ ಬೀಟು ಹದಿನೈದು ಗುಣಿಲೆ ಮೂರು ಭಾಗಿಲೆ ಐದು ಅಂತೇಳಿದೆ. ಐದೊಂದಲೆ ಐದು ಮೂರಲೆ, ಇದು ಮೂರು ಮೂರಲೆ ಒಂಬತ್ತು ಅನ್ನೋದು ಉತ್ತರವನ್ನು ಸಿಗ್ತದೆ. ನಾಲ್ಕನೇ ಪ್ರಶ್ನೆ, ಬಣ್ಣ ಹಾಕಿ. ಅದರಲ್ಲಿ ಎ ಪೆಟ್ಟಿಗೆಯಲ್ಲಿರುವ ಒಂದನೇ ಎರಡರಷ್ಟು ವೃತ್ತಗಳು. ಎ ಪೆಟ್ಟಿಗೆಯಲ್ಲಿರುವ ಒಂದನೇ ಎರಡರಷ್ಟು ವೃತ್ತಗಳು ಅಂತಂದ್ರೆ ಇಲ್ಲಿ ಒಂದನೇ ಎರಡು ಭಾಗಕ್ಕೆ ಬಣ್ಣವನ್ನು ಹಾಕಬೇಕು. ಎ ಪೆಟ್ಟಿಗೆಯಲ್ಲಿ ಎಷ್ಟವ ಇಲ್ಲಿ ಟೋಟಲ್ ಇಲ್ಲಿ ಹನ್ನೆರಡು ಅವ ಬಾಕ್ಸ್ಗಳನ್ನ. ಆ ಹನ್ನೆರಡಕ್ಕ ನಾವು ಗುಣಿಸಿದಾಗ ಒಂದನೇ ಎರಡು ಗುಣಿಲೆ ಹನ್ನೆರಡು ಅಂತ ಹೇಳುವ, ಹನ್ ಎರಡು ಆರ್ಲೆ ಹನ್ನೆರಡು ಅಂದ್ರೆ ನಾವು ಆರಕ್ಕ ಬಣ್ಣವನ್ನು ಹಾಕಬೇಕು. ಇಲ್ಲಿ ಆರಕ್ಕೆ ಬಣ್ಣವನ್ನು ಹಚ್ಚಿದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದನೇ ಎರಡರಷ್ಟು ಅಂತೇಳಿ ಆಗ್ತದೆ. ಎರಡನೇದು ಬಿ ಪೆಟ್ಟಿಗೆಯಲ್ಲಿರುವ ಎರಡನೆಯ ಮೂರರಷ್ಟು. ಎರಡನೆಯ ಮೂರರಷ್ಟು ಅಂತಂದಾಗ ಟೋಟಲ್ ಇಲ್ಲಿ ಎಷ್ಟು ಚಿತ್ರಗಳವ ಇಲ್ಲಿ ಒಂಬತ್ತವ. ಮೂರೊಂದ್ಲೆ ಮೂರ್ ಮೂರ್ಲೆ ಒಂಬತ್ತು, ಎರಡು ಮೂರ್ಲೆ ಆರಕ್ಕೆ ನಾವು ಬಣ್ಣವನ್ನು ಹಾಕ್ಬೇಕಾಗ್ತದೆ. ಇಲ್ಲಿ ಆರಕ್ಕೆ ಬಣ್ಣವನ್ನು ಫಿಲ್ ಮಾಡೋಣ. ಈ ರೀತಿ ಬಣ್ಣವನ್ನು ಫಿಲ್ ಮಾಡಿದಾಗ ಇದೇನಾಗ್ತದ ಅಂತಂದ್ರೆ ಎರಡನೆಯ ಮೂರರಷ್ಟು ಅಂತ ಹೇಳಾಗ್ತದ. ಮೂರನೇ ಬೀಟು ಮೂರನೆಯ ಐದನೆಯ ಮೂರರಷ್ಟು ಅಂತಂತ ಕೇಳಿದರೆ ಐದನೆಯ ಮೂರರಷ್ಟು ಅಂದ್ರೆ ಮೂರು ಭಾಗಿಲೆ ಐದು ಗುಣಿಲೆ ಎಷ್ಟವ ಟೋಟಲ್ ಇಲ್ಲಿ ಹದಿನೈದವ, ಹದಿನೈದು ಐದೊಂದ್ಲೆ ಐದ್ ಮೂರ್ಲೆ. ನಾವಿಲ್ಲಿ ಒಂಬತ್ತಕ್ಕ ಬಣ್ಣವನ್ನ ಹಚ್ಬೇಕಾಗ್ತದ. ಒಂಬತ್ತಕ್ಕೆ ಬಣ್ಣವನ್ನ ಫಿಲ್ ಮಾಡೋಣ. ಈ ರೀತಿ ಒಂಬತ್ತಕ್ಕೆ ಬಣ್ಣವನ್ನ ಹಚ್ಚಿದ್ದೇವೆ. ಐದನೇ ಪ್ರಶ್ನೆ, ಇವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಅದರಲ್ಲಿ ಒಂದನೇ ಬೀಟು ಒಂದನೇ ಎರಡನೇ ಒಂದರ ಇಪ್ಪತ್ನಾಲ್ಕು ಅಂತ ಹೇಳಿ ಕೇಳಿದ್ದಾರೆ. ಅದ್ರ ಎ ಬೀಟ್ನಲ್ಲಿ ಒಂದು ಭಾಗಿಲೆ ಎರಡು ಗುಣ ಗುಣಿಲೆ ಇಪ್ಪತ್ನಾಲ್ಕು ಅಂತ ಹೇಳಿ ಮಾಡ್ಬೇಕು. ಎರಡೊಂದಲೆ ಎರಡು ಹನ್ನೆರಡಲೆ, ಅಲ್ಲಿ ಹನ್ನೆರಡು ಅನ್ನೋದು ಉತ್ತರ ಸಿಗ್ತದ. ಎರಡನೇ ಬೀಟ್ ಇದರಲ್ಲಿ ಎನಲ್ಲಿ ಎರಡನೇ ಬೀಟು ಒಂದನೇ ಎರಡು ಗುಣಿಲೆ ಎರಡನೇ ಒಂದು ಗುಣಿಲೆ ನಲವತ್ತಾರು, ಎರಡು ಎರಡಲೆ ಎರಡು ಮೂರಲೆ, ಇದು ಇಪ್ಪತ್ತಾರು ಅನ್ನೋದು ಸಿಕ್ತು ಉತ್ತರ.
ಸಾರಿ ಇಪ್ಪತ್ತ್ಮೂರು, ಇದು ಇಪ್ಪತ್ತ್ಮೂರು ಅನ್ನೋದು ಉತ್ತರ ಸಿಕ್ತು. ಎರಡನೇ ಬೀಟು ಬಿ ಬೀಟ್ನಲ್ಲಿ ಮೂರನೆಯ ಎರಡರ ಹದಿನೆಂಟು ಅಂತ ಹೇಳಿ ಕೇಳಿದ್ರೆ ಅದಕ್ಕೆ ಹದಿನೆಂಟರಿಂದ ಗುಣಿಸ್ಬೇಕು. ಮೂರೊಂದ್ಲೆ ಮೂರು ಆರ್ಲೆ ಆರು ಎರಡ್ಲೆ ಹನ್ನೆರಡು ಅನ್ನೋ ಸಿಕ್ತು. ಅದರಲ್ಲಿ ಎರಡನೇ ಬೀಟು ಎರಡು ಭಾಗಿಲೆ ಮೂರು ಗುಣಿಲೆ ಇಪ್ಪತ್ತೇಳು, ಮೂರು ಒಂಬತ್ತಲೆ ಇಪ್ಪತ್ತೇಳು, ಒಂಬತ್ತೆರಡಲೆ ಹದಿನೆಂಟು ಅನ್ನೋದು ಸಿಗ್ತದೆ ಎರಡನೇ ಬೀಟಿಂದು. ನೆಕ್ಸ್ಟು ಮೂರನೇ ಬೀಟು ಸಿದು ಮೂರು ಭಾಗಿಲೆ ನಾಲ್ಕು ಗುಣಿಲೆ ಅದರಲ್ಲಿ ಹದಿನಾರು, ನಾಲ್ಕು ನಾಲ್ಕಲೆ ಹದಿನಾರು, ಹನ್ನೆರಡು ಅನ್ನೋದು ಉತ್ತರ ಸಿಕ್ತು. ಅದರಲ್ಲಿ ಎರಡನೇ ಬೀಟು ಮೂರು ಭಾಗಿಲೆ ನಾಲ್ಕು ಗುಣಿಲೆ ಮೂವತ್ತಾರು, ನಾಲ್ಕು ಒಂಬತ್ತಲೆ ಮೂವತ್ತಾರು, ಎರಡನ್ನ ಗುಣಿಸಿದಾಗ ಒಂಬತ್ತು ಮೂರಲೆ ಇಪ್ಪತ್ತೇಳು. ಡಿ ಬೀಟು ನಾಲ್ಕು ಭಾಗಿಲೆ ಐದು ಗುಣಿಲೆ ರ ಅಂತಂದ್ರೆ ಗುಣಾಕಾರ ಮಾಡೋದು ಇಪ್ಪತ್ತು, ಐದು ನಾಲ್ಕಲೆ ಇಪ್ಪತ್ತು, ಇದು ನಾಲ್ಕು ನಾಲ್ಕಲೆ ಹದಿನಾರು ಅನ್ನೋದು ಸಿಕ್ತು. ಅದರಲ್ಲಿ ಎರಡನೇ ಬೀಟು ನಾಲ್ಕು ಭಾಗಿಲೆ ಐದು ಗುಣಿಲೆ ಮೂವತ್ತೈದು, ಐದು ಏಳಲೆ ಮೂವತ್ತೈದು, ನಾಲ್ಕು ಏಳಲೆ ಇಪ್ಪತ್ತೆಂಟು ಅನ್ನೋದು ಉತ್ತರ ಸಿಕ್ತು. ಆರನೇ ಪ್ರಶ್ನೆ, ಗುಣಿಸಿ ಮತ್ತು ಮಿಶ್ರ ಭಿನ್ನರಾಶಿಯಾಗಿ ವ್ಯಕ್ತಪಡಿಸಿ. ಮೊದಲು ಗುಣಾಕಾರ ಮಾಡಬೇಕು, ನಂತರ ಮಿಶ್ರ ಭಿನ್ನರಾಶಿಯಾಗಿ ವ್ಯಕ್ತಪಡಿಸಬೇಕು. ಅದರಲ್ಲಿ ಎ ಬೀಟು ಮೂರು ಗುಣಿಲೆ ಐದು ಐದಲ್ಲೇ ಇಪ್ಪತ್ತೈದು, ಇಪ್ಪತ್ತೈದು ಒಂದು ಇಪ್ಪತ್ತಾರು ಭಾಗಿಲೆ ಐದು. ಈಗ ಇವೆರಡನ್ನ ಗುಣಿಸಬೇಕು. ಆರು ಮೂರಲೆ ಹದಿನೆಂಟು, ಮೂರೆರಡಲೆ ಆರು, ಅರವತ್ತೆಂಟು ಭಾಗಿಲೆ ಐದು. ನಂತರ ಇದನ್ನ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡಬೇಕು. ಅರವತ್ತೆಂಟು ಭಾಗಿಲೆ ಐದು, ಐದು ಒಂದಲೆ ಐದು, ಒಂದನ್ನು ಉಳಿತು ಹದಿನೆಂಟು, ಐದು ಮೂರಲೆ ಹದಿನೈದು, ಮೂರನ್ನು ಉಳಿತು ಮೂರು ಭಾಗಿಲೆ ಐದು ಅಂತ ತಗೋಬೇಕು. ಇದು ಹದಿಮೂರು ಪೂರ್ಣಾಂಕ ಮೂರು ಭಾಗಿಲೆ ಐದು ಅಂತೇಳಿ ಉತ್ತರವನ್ನು ಸಿಕ್ತು. ಎರಡನೇ ಬೀಟ್ ಅದರಲ್ಲಿ ಬಿ ಬೀಟು ಐದು ಗುಣಿಲೆ ಆರು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು, ಐದು ಗುಣಿಲೆ ನಾಲ್ಕಾರಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ಮೂರು ಇಪ್ಪತ್ತೇಳು ಭಾಗಿಲೆ ನಾಲ್ಕು. ಇವೆರಡನ್ನ ಗುಣಿಸಿದಾಗ ಒಂದೂರ ಮೂವತ್ತೈದು ಭಾಗಿಲೆ ನಾಲ್ಕು ಅಂತೇಳಿ ಬಂತು. ಇದನ್ನ ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ ಮೂವತ್ತ್ಮೂರು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಅಂತೇಳಿ ಉತ್ತರವನ್ನು ಸಿಕ್ತು. ಸಿ ಬೀಟ್ನ ಉತ್ತರವನ್ನು ನೋಡೋಣ. ಏಳು ಗುಣಿಲೆ ಎರಡು ಪೂರ್ಣಾಂಕ ಒಂದು ಭಾಗಿಲೆ ನಾಲ್ಕು, ಏಳು ಗುಣಿಲೆ ಎರಡು ನಾಲ್ಕಲೆ ಎಂಟು ಒಂದು ಒಂಬತ್ತು ಭಾಗಿಲೆ ನಾಲ್ಕು. ಇಲ್ಲಿ ಒಂಬತ್ತೇಳಲೆ ಅರವತ್ತ್ಮೂರು ಭಾಗಿಲೆ ನಾಲ್ಕು ಅನ್ನೋದು ಬಂತು. ನಂತರ ಇದನ್ನ ಮಿಶ್ರ ಭಿನ್ನರಾಶಿ ಪರಿವರ್ತನೆ ಮಾಡಿದಾಗ ಹದಿನೈದು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಅಂತ ಉತ್ತರ ಸಿಕ್ತು.
ಡಿ ಬೀಟ್ನ ಉತ್ತರವನ್ನು ನೋಡೋಣ. ನಾಲ್ಕು ಗುಣಿಲೆ ಆರು ಪೂರ್ಣಾಂಕ ಒಂದು ಭಾಗಿಲೆ ಮೂರು, ನಾಲ್ಕು ಗುಣಿಲೆ ಆರು ಮೂರಲೆ ಹದಿನೆಂಟು ಒಂದು ಹತ್ತೊಂಬತ್ತು ಭಾಗಿಲೆ ಮೂರು. ಇಲ್ಲಿ ಹತ್ತೊಂಬತ್ತು ಗುಣಿಲೆ ನಾಲ್ಕನ್ನು ಮಾಡಿದಾಗ ಎಪ್ಪತ್ತಾರು, ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು ಭಾಗಿಲೆ ಮೂರು ಅನ್ನೋದು ಬಂತು. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ ಹತ್ತೊಂಬತ್ತು ಪೂರ್ಣಾಂಕ ಎರಡು ಒಂದು ಅಂಶ ಅನ್ನೋದು ಉತ್ತರವನ್ನು ಸಿಗ್ತದೆ. ಈ ಬೀಟ್ನ ಉತ್ತರವನ್ನು ನೋಡೋಣ. ಮೂರು ಪೂರ್ಣಾಂಕ ಒಂದು ಭಾಗಿಲೆ ನಾಲ್ಕು ಗುಣಿಲೆ ಆರು, ನಾಲ್ಕು ಮೂರಲೆ ಹನ್ನೆರಡು, ಹದಿಮೂರು ಭಾಗಿಲೆ ನಾಲ್ಕು ಗುಣಿಲೆ ಆರು ಅಂತೇಳಿ ಬಂತು. ಎರಡೆರಡ್ಲೆ ಎರಡು ಮೂರ್ಲೆ ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು ಭಾಗಿಲೆ ಎರಡು ಅಂತೇಳಿ ಬಂತು. ಇದನ್ನ ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ ಹತ್ತೊಂಬತ್ತು ಪೂರ್ಣಾಂಕ ಒಂದು ಭಾಗಿಲೆ ಎರಡು ಅನ್ನೋದು ಉತ್ತರ ಸಿಗ್ತದೆ. ಎಫ್ ಬೀಟ್ನ ಉತ್ತರವನ್ನು ನೋಡೋಣ. ಮೂರು ಪೂರ್ಣಾಂಕ ಎರಡು ಭಾಗಿಲೆ ಐದು ಗುಣಿಲೆ ಎಂಟು, ಐದು ಮೂರ್ಲೆ ಹದಿನೈದು, ಹದಿನಾರು ಹದಿನೇಳು, ಹದಿನೇಳು ಭಾಗಿಲೆ ಐದು ಗುಣಿಲೆ ಎಂಟು, ಹದಿನೇಳು ಗುಣಿಲೆ ಎಂಟನ್ನು ಮಾಡಿದ್ರೆ ಒಂದೂರ ಮೂವತ್ತಾರು ಭಾಗಿಲೆ ಐದು. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ ಇಪ್ಪತ್ತೇಳು ಪೂರ್ಣಾಂಕ ಒಂದು ಭಾಗಿಲೆ ಐದು ಅನ್ನೋದು ಉತ್ತರವನ್ನು ಸಿಗ್ತದೆ. ಏಳನೇ ಪ್ರಶ್ನೆ, ಇವುಗಳಲ್ಲಿ ಬೆಲೆ ಕಂಡುಹಿಡಿಯಿರಿ, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದೆ. ಅದರಲ್ಲಿ ಎ ಬೀಟು ಒಂದು ಭಾಗಿಲೆ ಎರಡರ ರ ಅಂತಂದ್ರೆ ಗುಣಾಕಾರ ಮಾಡಬೇಕು. ಇಲ್ಲಿ ಎರಡು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು, ಒಂದು ಭಾಗಿಲೆ ಎರಡು ಗುಣಿಲೆ ಎರಡು ನಾಲ್ಕಲೆ ಎಂಟು, ಎಂಟು ಮೂರು ಹನ್ನೊಂದು ಭಾಗಿಲೆ ನಾಲ್ಕು, ಇವೆರಡನ್ನ ಗುಣಿಸಿದಾಗ ಹನ್ನೊಂದು ಭಾಗಿಲೆ ಎಂಟು ಅನ್ನೋದು ಉತ್ತರವನ್ನು ಸಿಕ್ತು. ಇದನ್ನ ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಬೇಕು. ಒಂದು ಪೂರ್ಣಾಂಕ ಮೂರು ಭಾಗಿಲೆ ಎಂಟು ಅನ್ನೋದು ಉತ್ತರವನ್ನು ಸಿಗ್ತದೆ. ಎರಡನೇ ಬೀಟ್ ಅದರಲ್ಲಿ ಒಂದು ಭಾಗಿಲೆ ಎರಡು ಗುಣಿಲೆ ನಾಲ್ಕು ಪೂರ್ಣಾಂಕ ಎರಡು ಭಾಗಿಲೆ ಒಂಬತ್ತು, ಒಂದು ಭಾಗಿಲೆ ಎರಡು ಗುಣಿಲೆ ನಾಲ್ಕು ಒಂಬತ್ತಲೆ ಮೂವತ್ತಾರು, ಮೂವತ್ತೆಂಟು ಭಾಗಿಲೆ ಒಂಬತ್ತು, ಎರಡನ್ನ ಗುಣಿಸಿದಾಗ ಮೂವತ್ತೆಂಟು ಭಾಗಿಲೆ ಹದಿನೆಂಟು ಅನ್ನೋದು ಬಂತು. ಇಲ್ಲಿ ಎರಡು ಒಂಬತ್ತಲೆ ಹದಿನೆಂಟು, ಎರಡು ಒಂದಲೆ ಎರಡು ಒಂಬತ್ತಲೆ ಹತ್ತೊಂಬತ್ತು ಭಾಗಿಲೆ ಒಂಬತ್ತು ಅನ್ನೋದು ಬಂತು. ಹತ್ತೊಂಬತ್ತು ಭಾಗಿಲೆ ಒಂಬತ್ತು ಇದನ್ನ ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ ಎರಡು ಪೂರ್ಣಾಂಕ ಒಂದು ಭಾಗಿಲೆ ಒಂಬತ್ತು ಅನ್ನೋದು ಉತ್ತರ ಸಿಕ್ತು. ಬಿ ಪ್ರಶ್ನೆದಲ್ಲಿ ಐದು ಭಾಗಿಲೆ ಎಂಟರ ಅಂತೇಳಿ ಕೇಳಿದರೆ ಗುಣಿಲೆ ಮೂರು ಪೂರ್ಣಾಂಕ ಐದು ಭಾಗಿಲೆ ಆರು ಅಥವಾ ಆರು ಐದು ಅಂಶ, ಎಂಟು ಭಾಗಿಲೆ ಐದು ಭಾಗಿಲೆ ಎಂಟು ಗುಣಿಲೆ ಆರು ಮೂರಲೆ ಹದಿನೆಂಟು, ಹದಿನೆಂಟು ಪ್ಲಸ್ ಐದನ್ನು ಮಾಡಿದಾಗ ಇಪ್ಪತ್ತ್ಮೂರು ಭಾಗಿಲೆ ಆರು, ಇವೆರಡನ್ನ ಗುಣಿಸಿದಾಗ ಒಂದೂರ ಹದಿನೈದು ಭಾಗಿಲೆ ಎಂಟಾರ್ಲೆ ನಲವತ್ತೆಂಟು.
ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ ಎರಡು ಪೂರ್ಣಾಂಕ ಹತ್ತೊಂಬತ್ತು ಭಾಗಿಲೆ ನಲವತ್ತೆಂಟು ಅನ್ನೋದು ಉತ್ತರವನ್ನು ಸಿಕ್ತು. ಇದರಲ್ಲಿ ಎರಡನೇ ಬೀಟು ಐದು ಭಾಗಿಲೆ ಎಂಟು ಗುಣಿಲೆ ಒಂಬತ್ತು ಪೂರ್ಣಾಂಕ ಎರಡು ಭಾಗಿಲೆ ಮೂರು. ಐದು ಭಾಗಿಲೆ ಎಂಟು ಗುಣಿಲೆ ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೊಂಬತ್ತು ಭಾಗಿಲೆ ಮೂರು. ಈ ಇಪ್ಪತ್ತೊಂಬತ್ತು ಗುಣಿಲೆ ಐದನ್ನು ಮಾಡಿದಾಗ ಒಂದೂರ ನಲವತ್ತೈದು ಭಾಗಿಲೆ ಎಂಟು ಮೂರಲೆ ಇಪ್ಪತ್ನಾಲ್ಕು. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಿದಾಗ ಆರು ಪೂರ್ಣಾಂಕ ಒಂದು ಭಾಗಿಲೆ ಇಪ್ಪತ್ನಾಲ್ಕು ಅನ್ನೋದು ಉತ್ತರವನ್ನು ಸಿಗ್ತದೆ. ಎಂಟನೇ ಪ್ರಶ್ನೆ, ವಿದ್ಯಾ ಮತ್ತು ಪ್ರತಾಪ್ ಪ್ರವಾಸಕ್ಕೆ ಹೋಗಿದ್ದರು. ಅವರ ತಾಯಿಯು ಅವರಿಗೆ ಐದು ಲೀಟರ್ ನೀರು ಇರುವ ಒಂದು ಬಾಟಲಿಯನ್ನು ಕೊಟ್ಟಿದ್ದರು. ವಿದ್ಯಾ ಎರಡನೆಯ ಐದರಷ್ಟು ನೀರನ್ನು ಸೇವಿಸಿದಳು. ಪ್ರತಾಪ್ ಉಳಿದ ನೀರನ್ನು ಕುಡಿದನು. ಮೊದಲನೇ ಬೀಟ್ ಅದರಲ್ಲಿ ವಿದ್ಯಾ ಎಷ್ಟು ನೀರನ್ನು ಕುಡಿದಳು ಅಂತೇಳಿ ಇಲ್ಲಿ ಮೊದಲನೇ ಬೀಟನ್ನು ಕೇಳಿದರೆ, ಎರಡನೇ ಬೀಟು ಒಟ್ಟು ನೀರಿನ ಪ್ರಮಾಣದಲ್ಲಿ ಪ್ರತಾಪನು ಕುಡಿದ ನೀರಿನ ಭಿನ್ನರಾಶಿ ಏನು ಅಂತೇಳಿ ಕೇಳಿದರು. ವಿದ್ಯಾ ಕುಡಿದ ನೀರಿನ ಪ್ರಮಾಣ, ವಿದ್ಯಾ ಕುಡಿದ ನೀರಿನ ಪ್ರಮಾಣ ಐದು ಲೀಟರ್ನಲ್ಲಿ ಐದು ಗುಣಿಲೆ ಎರಡು ಭಾಗಿಲೆ ಐದು ಅಂತ ಕೊಟ್ಟಿದ್ದಾರೆ. ಐದೊಂದ್ಲೆ ಐದು, ಎರಡು ಕ್ಯಾನ್ಸಲ್ ಆಯಿತು. ಎರಡು ಲೀಟರ್ ನೀರನ್ನ ಕುಡಿತಾಳೆ. ಎರಡು ಲೀಟರ್ ನೀರನ್ನ ವಿದ್ಯಾ ಕುಡಿತಾಳೆ. ನಂತರ ಪ್ರತಾಪ್ ಕುಡಿದ ನೀರನ್ನ, ಇದು ಒಂದನೇದಾಯ್ತು. ಇದು ಎರಡನೇದು ಪ್ರತಾಪ ಕುಡಿದ ಪ್ರತಾಪ ಕುಡಿದ ನೀರಿನ ನೀರಿನ ಭಾಗ, ಪ್ರತಾಪ್ ಕುಡಿದ ನೀರಿನ ಭಾಗ, ಉಳಿದ ನೀರನ್ನು ಅವ ಕುಡಿತಾನಲ್ಲ, ಇದು ಎಷ್ಟು ಅದರಲ್ಲಿ ಒಂದು ಭಾಗಿಲೆ ಒಂದು ಮೈನಸ್ ಎರಡು ಭಾಗಿಲೆ ಐದನ್ನು ಮಾಡಬೇಕು. ಮಾಡಿದಾಗ ಇಲ್ಲಿ ಲಸ ಅ ಐದು ಅನ್ನೋದು ಬರ್ತದೆ. ಐದೊಂದಲೇ ಐದು ಮೈನಸ್ ಎರಡು, ಇವೆರಡನ್ನು ಮೈನಸ್ ಮಾಡಿದಾಗ ಐದರಲ್ಲಿ ಎರಡನ್ನು ಹೋದ್ರೆ ಮೂರು ಭಾಗಿಲೆ ಐದು, ಮೂರನೇ ಐದು ಭಾಗ ಅಂದ್ರೆ ಒಟ್ಟು ಎಷ್ಟಿತ್ತು ಇಲ್ಲಿ ಐದು ಲೀಟ್ರನ್ನ ಇತ್ತು. ಐದು ಐದು ಕ್ಯಾನ್ಸಲ್ ಆದಾಗ ಮೂರು ಲೀಟರ್ ಏನು ಮಾಡ್ತಾನೆ ಪ್ರತಾಪ್ ನೀರನ್ನು ಕುಡಿಯುತ್ತಾನೆ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಏಳನೇ ತರಗತಿಯ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಸಂಪೂರ್ಣ ಪರಿಹಾರವನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.